ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ ಇರಿ, ಶೇರ್ ಮಾಡಿ, ಲೈಕ್ ಮಾಡಿ. ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಕೊಡಗಳ್ಳಿ ಗ್ರಾಮದಲ್ಲಿ ಬಸಪ್ಪನವರ ಪುತ್ರ ಸುರೇಂದ್ರ ಅವರಿಗೆ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಚಂದ್ರಶೇಖರ್ ಅವರು ಅಧ್ಯಕ್ಷತೆ ವಹಿಸಿದ್ದರು ಮತ್ತು ಬಸವಪ್ರಿಯ ನಾಗರಾಜು, ಮಂಡ್ಯ ಜಿಲ್ಲಾ ಬಸವ ಕೇಂದ್ರ ಹಾಗೂ ಬೆಂಗಳೂರು ಬಸವಧರ್ಮ ಚಾರಿಟಬಲ್ ಟ್ರಸ್ಟ್ ನೆರವೇರಿತು.
ಶಿವ ಶಿವಳು ಇದು ವಿಡಿಯೋ ವಿಡಿಯೋ ಆಗ್ಬಿಡ್ಲಿ, ವಿಡಿಯೋ ಆಗ್ಬಿಡ್ಲಿ. ಮೇಡಮ್, ಮೇಕದ ಮೇಕದಗಳೇ ಮೇಡಮ್. ಸೊ ಇಲ್ಲಿ ಹಂಗೆ
ಆ ಬ್ಯಾಗ್ ಒಳಗೆ ಹಾಕ್ಬಿಡಿ.
ಅದೇ ಅವ್ರಿಗೆ ನಮ್ಮ ಮನೆಗೆ.
ತಾತನ್ ತಬ್ಬಿಗೆ ಇಸ್ಕೊಬಾ, ಗಂಡ್ಗೆ ಬೀಗ ಕೊಟ್ಬಿಟ್ಟು ಬರ್ಬೇಕು ಅಂತ ಯಾನೇ ತಾತನ್ ತಬ್ಬಿಗೆ ಇಸ್ಕೊಬರಲ್ಲ.
ಓಂ ಶ್ರೀ ಗುರು ಬಸವ ಇಲ್ಲಿ ಮುಂದೆ ಅಲ್ಲಿಂದ ಅಲ್ಲಿ.
ಎಲ್ಲಿ ಬಂದಾನೆ ನಿನ್ ಜೊತೆ?
ಶ್ರೀ ಗುರು ಬಸವಲಿಂಗಾಯ ನಮಃ. ಈ ದಿನ ಬಸವ ಕೇಂದ್ರದ ಒಂದು ಮಹಾಮನೆ ಕಾರ್ಯಕ್ರಮ ಹಾಗೂ ಒಂಬೈನೂರು ವರ್ಷಗಳಾದ ಬಸವಣ್ಣವರ ಒಂದು ಬಸವ ಪಂಚಮಿ ಆದ ಒಂದು ಲಿಂಗ ಲಿಂಗೈಕ್ಯರಾಗಿದ್ದಾರೆ. ಅವರ ಕುರಿತು ಇವತ್ತು ಒಂದು ಕಾರ್ಯಕ್ರಮ ನಡೆಸಲಾಗಿದೆ. ಹಾಗೂ ಮಹಾ ಮಹಾಮನೆ ಅಂದರೆ ಅದು ಏನು ಮಹಾಮನೆ ಏನು ಮಾಡ್ತಾರೆ? ಮಹಾಮನೆ ಅಂದರೆ ಬಸವಣ್ಣಲ್ಲ ಕಟ್ಟೋದು ಮಹಾ ಮಹಾಮನೆ ಹನ್ನೆರಡು ಶತಮಾನ ಅನುಭವ ಮಂಟಪದಲ್ಲಿ. ಈ ಅನುಭವ ಮಂಟಪಕ್ಕೆ ಹೆಸರು
ಚಂದ್ರಶೇಖರಪ್ಪ.
ಈ ಚಂದ್ರಶೇಖರು ಅಧ್ಯಕ್ಷ ವಹಿಸಿಕೊಂಡು ಈ ಕಾರ್ಯ ನಡೆಸಿಕೊಡಬೇಕೆಂದು ಎಲ್ಲ ಪರವಾಗಿ ಶರಣಾರ್ಥಿಗಳು. ಈ ಕಾರ್ಯ ಆಗಮಿಸಿದ ಚಿಕ್ಕಮಾದೇಗೌಡರು, ಕೃಷ್ಣೇಗೌಡರು,
ಕುಂತ್ಕೊಳ್ಳಿ ಈ ಕಡೆ.
ಗುರುಸ್ವಾಮಿ, ಗುರುಸ್ವಾಮಿ.
ಗುರುಸ್ವಾಮಿ, ಶ್ರೀಕಂಠ, ಹೆಣ್ಮಕ್ಳು ಇವರು ಪ್ರಕಾಶು, ಹೆಸರು ಶಂಭುಲಿಂಗ ಎಲ್ಲ ಇವರೆಲ್ಲ ಹಾಗೂ ಶ್ರೀಮತಿ ಕೋಮಲ ಅವರಿಗೂ ಅವರ ಭಕ್ತಿ ಶರಣಾರ್ಥಿಗಳು.
ಪ್ರಕಾಶ್.
ಮೊದಲಾಗಿ ಒಂದು ವಚನ.
ಎನ್ನ ಗತಿ ಎನ್ನ ಮತಿ ನೀನೇ ಕಂಡಯ್ಯ, ಎನ್ನ ಗುರು ಪರಮ ಗುರು ನೀನೇ ಕಂಡಯ್ಯ, ಎನ್ನ ಅಂತರಂಗದ ಜ್ಯೋತಿ ನೀನೇ ಕಂಡಯ್ಯ, ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ. ಶರಣ ಶರಣ. ಇವರಿಗೆ ಒಂದು ನಾವು ಎಂದು ಬಸವ ಧರ್ಮ ಕೇಂದ್ರದಿಂದ ಒಂದು ಸನ್ಮಾನ ಮಾಡೋದು ಒಂದು ಅಭ್ಯಾಸ ಆಗಿದೆ. ಮೊದಲು ಸನ್ಮಾನ ಕೊಡ್ತಾ ಓದೋದು, ಅದು ಓದಿ ಸನ್ಮಾನ ಓದಿ ಅಲ್ಲೇ ಅಲ್ಲೇ ಓದಿ.
ಗುರು ಬಸವಲಿಂಗಾಯ ನಮಃ. ಕರ್ನಾಟಕ ರಾಜ್ಯ ಬಸವಧರ್ಮ ಕೇಂದ್ರ ಚಾರಿಟಬಲ್ ಟ್ರಸ್ಟ್, ನಾಗರಬಾವಿ, ಬೆಂಗಳೂರು. ಅಭಿನಂದನಾ ಪತ್ರ. ಅರ್ಚನೆ ಪೂಜನೆ ನೇಮವಲ್ಲ, ಮಂತ್ರ ತಂತ್ರ ನೇಮವಲ್ಲ, ಧೂಪ ಧೂಪಾರತಿ ನೇಮವಲ್ಲ, ಪರಧನ ಪರಸ್ತ್ರೀ ಪರದೈವಂಗಳಿಂಗೆರೆ ನೇಮ. ಶುಭ ಲಿಂಗೇಶ್ವರನಲ್ಲಿ ನೀವು ಕಾಣಿರಣ್ಣ ನಿತ್ಯ ನೇಮ.
ಫೋಟೋ ಹೊಡಿಯೋದು.
ಶರಣ ಬಿ ಸುರೇಂದ್ರ. ಐವತ್ತೈದನೇ ಮನೆಯಲ್ಲಿ ಮಹಾಮನೆ ಶರಣ ಸಂಸ್ಕೃತಿ ಕಾರ್ಯಕ್ರಮ ದಿನಾಂಕ ಮೂರು ಎಂಟು ಎರಡು ಸಾವಿರದ ಇಪ್ಪತ್ತೈದು, ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಬನ್ನೂರು ಹೋಬಳಿ ಕೊಡಗಳ್ಳಿ ನಿವಾಸಿಯಾದ ಶರಣ ಬಿ ಸುರೇಂದ್ರ ಬಿನ್ ಲಿಂಗೈಕ್ಯ ಬಸಪ್ಪ. ನೀವು ಸಮಾಜ ಸೇವಕರು ಹಾಗೂ ಬಸವ ತತ್ವ ಪ್ರಸಾದ ಹಾಗೂ ಸಾಂಸ್ಕೃತಿಕ, ಸಾಹಿತ್ಯಿಕ ಹಾಗೂ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಆಸಕ್ತಿಯಿಂದ ತನು ಮನ ಧನದಿಂದ ತೊಡಗಿಸಿಕೊಂಡು ಆ ನಿಟ್ಟಿನಲ್ಲಿ ನೀವು ಸಲ್ಲಿಸಿರುವ ಕೈಂಕರ್ಯಗಳು ತಮ್ಮನ್ನು ಗುರುತಿಸಿ ನಿಮ್ಮಿಂದ ಇನ್ನೂ ಹೆಚ್ಚಿನ ಸಮಾಜ ಸೇವೆಯಿಂದ ಜೀವನಕ್ಕೆ ಆನಂದ ಬಸವ ಪ್ರಜ್ಞೆ ಆಗಬೇಕೆಂದು ಆಶಿಸುತ್ತಾ ಬಸವಾದಿ ಶರಣರ ಪ್ರೇರಣೆ ನಿಮ್ಮ ಮೇಲೆ ಸದಾ ಇರಬೇಕೆಂದು ಹಾರೈಸಿ ನಿಮ್ಮನ್ನು ಬೆಂಗಳೂರು ರಾಜ್ಯ ಬಸವಧರ್ಮ ಕೇಂದ್ರದ ವತಿಯಿಂದ ಅವರ ಗ್ರಾಮದಲ್ಲಿ ಮನೆಯಲ್ಲಿ ಮಹಾಮನೆ ನಿತ್ಯ ಕಲ್ಯಾಣ ಆಯೋಜಿಸಿ ಸನ್ಮಾನ ಮಾಡಿ ಗೌರವಿಸಿ ಬಸವಾದಿ ಶರಣರ ಅನುಗ್ರಹ ಇರಲಿ ಎಂದು ಹಾರೈಸುತ್ತಾ ಈ ಅಭಿನಂದನಾ ಪತ್ರವನ್ನು ನೀಡಿರುತ್ತೇವೆ.
ಅಲ್ಲ ಅಲ್ಲ ಸೇತು ಅವರು.
ಬಸವಾದಿ ಶರಣರ ಸದಾ ಅನುಗ್ರಹ ಇರಲಿ ಎಂದು ಹಾರೈಸುತ್ತೇವೆ. ಗೌರವಾಧ್ಯಕ್ಷ ಚನ್ನಬಸವಯ್ಯ ಮೂರ್ತಿ ಶರಣಾರ್ಥಿಗಳು, ಬಸವಪ್ರಿಯ ನಾಗರಾಜು ಅಧ್ಯಕ್ಷರು, ಬಸವ ಧರ್ಮ ಕೇಂದ್ರ, ಬೆಂಗಳೂರು.
ಹೇಳಿ ಹೇಳಿ. ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವನ ಮೂರ್ತಿಯೇ ಜ್ಞಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿಗಾಣ. ನಮ್ಮ ಗುರು ಬಸವಣ್ಣ ಗುರು, ನಮ್ಮ ಲಿಂಗ ಬಸವಣ್ಣನೇ, ಜಂಗಮ ಬಸವಣ್ಣ. ಆಗ ನಮ್ಮ ಮಹಾಮನೆ ಪರವಾಗಿ ಬಸವಣ್ಣ ಭಾವಚಿತ್ರ ಒಂದು ಪುಷ್ಪ ಹಾಕಿದ್ವಿ. ಶ್ರೀ ಎಳಿ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವ ಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಮೂಡಲ ಧ್ವನಿ ಹವಳ ಪಬ್ಲಿಕ್ ಪವರ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಪ್ರೆಸ್ ಮಾಡಿ, ಹೊಸ ಹೊಸ ವಿಡಿಯೋಗಳನ್ನ ನೋಡ್ತಾ.